ನಮಸ್ಕಾರ ಗಾಯ್ಸ್, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ನೋಡ್ತಿದ್ದೀವಿ ಹರಿಹರದಲ್ಲಿರುವಂಥ ಹರಿಹರೇಶ್ವರ ಜಾತ್ರೆ. ನಮ್ಮ ಊರವರೇ ಇವತ್ತು ಫಸ್ಟ್ ಬಂದಿದಾರಂತೆ.
ದೇವರ
ನಾನು ಎದುರಿ ಬಂದಲ್ಲ ನಾನು.
ಈಗ ಹೆಂಗ ಅನಿಸ್ತೈತೆ? ಜನ ಹೆಂಗೈತೆ?
ಇವತ್ತು ಬರ್ತಿ ಜನ ಹರಿಹರದಾಗಿದ್ದಾಗ ಒಂದ್ಸಲ ಬಂದಿದ್ದೆ ಅಷ್ಟ ನಾನು.
ಹಾ,
ಮತ್ತ್ ತಿರುಗಿ ಬಂದೇ ಇಲ್ಲ. ಈ ವರ್ಷ ಬರ್ಬೇಕಂತ ಬಂದೆ.
ಚೆನ್ನಾಗೈತೆ ಅಲ್ರಿ?
ಇವಾಗಿಂದ
ಜನ ಜಾಸ್ತಿ ಆಗೈತಿ.
ಯಾವಾಗ ಜನ ಪಾರಂಪರಿಕ ಇರ್ತಿದ್ರಾ?
ಇವಾಗ ಜಾಸ್ತಿ ಜನ.
ನೀವು ಹರಿಹರದವ್ರೇನಾ ಅಥವಾ ಶಿವಮೊಗ್ಗದಿಂದ ಜಾತ್ರೆಗಂತ ಬಂದಿರೋದಾ? ಮನೆ ದೇವ್ರಂತ ಬರ್ತಾ ಇದ್ದೀರಾ? ಸೊ ನೀವು
ಬೆಂಗಳೂರಿಗೆ ತುಂಬಾ ವರ್ಷದಿಂದ ಇದ್ರ ಜಾತ್ರೆ ನೋಡ್ಲ ಬಹಳ ವರ್ಷ ಆಗಿತ್ತು.
ಹಾ,
ವರ್ಷ ವರ್ಷ ಬರ್ತೀರಾ?
ವರ್ಷ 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 ಯಾರಾದ್ರೂ ಬರ್ತಾವ ಮನೆ ಬರ್ತಾರೆ.
ಹೌದಾ?
ನಮ್ಮ ಸಪೋರ್ಟರ್,
ಸಮಸ್ತ ರೇ ಸಮಸ್ತ ಹರಿಹರ ನಾಗರಿಕ ಜನತೆಗೆ ಹರಿಹರೇಶ್ವರ ಹಬ್ಬದ ಶುಭಾಶಯಗಳು.
Thank you. ಅದೇ ಹೆಂಗ ಅನಿಸ್ತು ಈ ವರ್ಷ ಜಾತ್ರೆ?
ತುಂಬಾ ಜೋರಿದೆ, ಅದ್ಭುತವಾಗಿದೆ.
ಹಾ
ಬಹಳ ಶಿಸ್ತಿನಿಂದ ಈ ಸರಿ ಹಬ್ಬ ಆಚರಣೆ ಆಗ್ತಾ ಇದೆ. ಅತ್ಯಂತ ಸಂತೋಷ ಆಗಿದೆ.
ಚಿಕ್ಕ ಹುಡುಗರಿಂದ ಬರ್ತಿದ್ದೀವಿ. ಪ್ರತಿ ವರ್ಷ ಈ ಸರಿ ಭಾಳ ಚೆನ್ನಾಗಿ ಜನ ಸೇರೈತೆ.
ಹಾ
ಒಳ್ಳೆ ಇನ್ನೂ ಸ್ವಲ್ಪ ಬೇಗ ಆಗಿದ್ದಕ್ಕೋಸ್ಕರ ಜನ ಸೇರಿಲ್ಲ. ಈಗ ಭಕ್ತಾದಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲೇ ಭಾಗವಹಿಸುವಂಥ ಕಡೆ ಖಂಡಿತ ಬಂದೇ ಬರ್ತಾರೆ.
ಹೋದ್ಮೇಲೆ.
ಆಗ್ಲಿ ಆಗ್ಲಿ. ಬಾಳೆಹಣ್ಣು ಸಿಕ್ತಿಲ್ಲ ಗುರು ಆವಾಗಿಂದ. ಗೋವಿಂದ ಗೋವಿಂದ ಗೋವಿಂದ. ಪ್ರತಿ ವರ್ಷ ನಮ್ಮ ಬಾಲು ಅವರು ಪದೇ ಪದೇ ನಮ್ಮ ಹರಿಹರಕ್ಕೆ ಬಂದು ನಮ್ಮ ಹರಿಹರ ಜಾತ್ರೆ ಬಗ್ಗೆ ಚೆನ್ನಾಗಿ ವಿಡಿಯೋ ಮಾಡ್ಕೊಡ್ತಿದ್ದಾರೆ. Balu bro, once again thanks. ಮತ್ತೆ ಏನು ಅನಿಸ್ತಿದೆ ಇವಾಗ?
ತುಂಬಾನೇ ಸಖತ್ತಾಗಿದೆ ಇದು. ಈ ವರ್ಷದ ನಾನು ನೋಡ್ತಿರೋ ಮೊದಲ ಜಾತ್ರೆ ಆಗಿದೆ ಬಹಳ ಕಡೆ, ಬಟ್ ನಾನು ನೋಡ್ತಾ ಇರೋದು ಮೊದಲನೇ ಜಾತ್ರೆ. ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ ಹರಿಹರದಲ್ಲಿ. ಹೀಗೆ ಮಾಡ್ಕೊಂಡು ಹೋಗಿ.
Thank you. ವಿಡಿಯೋನ ಚೆನ್ನಾಗಿ ಮಾಡಾಕಿ, ನಮ್ಮೂರ್ದಲ್ಲ ಅದಕ್ಕೆ.
Okay okay bro.
ಅಭಿ ತಗೋಬರೋ, ತಗೊಳ್ತೀವಿ ತಗೊಳ್ತೀವಿ. ಹಾಂ, ರೆಕಾರ್ಡಿಂಗ್ ಮಾಡ್ಕೊಂತೀನಿ ನಡೀತೆ. ಅಣ್ಣ, ಇದು ದೇವಸ್ಥಾನದಿಂದ ಕೊಡ್ತಿರೋದಾ, ನೀವು ಕೊಡ್ತಿರೋದಾ? ನೀವು ಕೊಡ್ತಿರೋದಾ? ನನಗೆ ಹೆಲ್ಪ್ ಮಾಡ್ತಿರೋದು ನಮ್ಮ ವಿನಯ್ ಬ್ರೋ. Thanks bro, ಮೈ ಕೊಟ್ಟಿದ್ದಕ್ಕೆ, ಇನ್ಸ್ಟಾನ ಮೇಲೆ ಹಿಡ್ಕೊಂಡಿರೋದಕ್ಕೆ.
ಎಲ್ಲಿರ್ಬೇಕು?
ಆಮೇಲೆ ಪಾರ್ಟಿ ಕೊಡಿಸ್ತೀನಿ.
ನನ್ನದೆಂಬುದೇನಿದೆ ಎಲ್ಲವೂ ನಿಮ್ಮದೇ.
ನಮ್ದು ಅನ್ಬೇಡ್ರಿ, ತಪ್ಪಾಗುತ್ತೆ, ಎಲ್ಲ ಭಗವಂತಂದು. ಎಸ್ ಎಸ್.
ಏನ್ ಡೈಲಾಗ್ ಹೊಡೆದೆ ಗುರು ನೀನು?
ಜಾತ್ರೆ ನೋಡ್ರಿ, ಇವಾಗಲೇ ಇನ್ನೂ ತೇರು ಅರ್ಧ ಆಗ ಅರ್ಧ ಗಂಟೆ ಆಗೈತಿ. ಏನ್ ವಿನಯ್ ಬ್ರೋ, ತೇರಾಗಿನೂ ಅರ್ಧ ಗಂಟೆ ಆಗೈತಿ, ಎಷ್ಟು ಕ್ರೌಡ್ ಸ್ಟಾರ್ಟ್ ಆಗೈತಿ. ಇನ್ನೂ ಬಿಸಿಲು ಕಡಿಮೆ ಆದಂಗೆ ಜಾಸ್ತಿ ಆಗ್ತಾರೆ.
ಮೂರು ದಿನ ಇರುತ್ತೆ, ಮೂರು ದಿನ. ಬಾಲುಬ್ರ ಮೂರು ದಿನ ಇಲ್ಲೇ ಇರ್ತೀರಾ? ಕಂಟೆಂಟ್ ಸಿಗುತ್ತೆ, ಒಳ್ಳೊಳ್ಳೆ ಕಂಟೆಂಟ್ ಸಿಗುತ್ತೆ.
ಹರಿಹರ
ಪಾಪ ಅವ್ರು ಐಸ್ ಕ್ರೀಮ್ ಇಂದಲೇ ಪ್ರಮೋಷನ್ ಮಾಡ್ಬೇಕು, ನೀವೇನಂಗ್ ಅಂತೀರಾ?
ಇಲ್ಲಿ ಜಾತ್ರೆ ಮಾಡ್ರಿ ನೋಡ್ರಿ, ಎಂತೆಂತ ಕಲರ್ಫುಲ್ ಜಾತ್ರೆ ಇದೆ.
ಇಲ್ಲ, ಅವ್ರು ಐಸ್ ಕ್ರೀಮಿಗೆ ಪ್ರಮೋಷನ್ ಮಾಡ್ತಾರೆ ಅವರು.
ಓಹೋ, ಏನು
ಹರಿಹರ ನಮ್ಮ ಹರಿಹರ ಮಾಡೋಣ.
ಮಾಡೋಣ. ಮೂರು ದಿನ ಇರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ. ಜಾತ್ರೆಗೆ ಬಂದೇ ಬನ್ನಿ.
ಜೈ ಜಾತ್ರೆ ಮಾದೇವ್.
ಜಾತ್ರೆ ಮದೇವಲ್ಲ, ಹರಹರ ಮದೇವ.
ಐವತ್ತು ವರ್ಷ ಮೇಲ್ಗಡೆಯಿಂದ ಮೊದಲಿಂದನೂ ನಡೆಸ್ತಾ ಇದ್ದೀವಿ.
ಐವತ್ತು ವರ್ಷದಿಂದ. ಕ್ರೌಡ್ ಹೆಂಗಿದೆ ಅನ್ಸುತ್ತೆ ಈ ಸಲ? ಜನ ಹೆಂಗಿದ್ದಾರೆ ಅನ್ಸುತ್ತೆ ಈ ಸಲ? ಭಾಳ ಜನ ಇದ್ದಾರಾ ಏನು ಕಡಿಮೆ ಇದ್ದಾರಾ?
ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಕಮ್ಮಿ.
ಹೌದಾ? ಹಾಂ,
ಇದು ಒಂಬತ್ತನೇ ವರ್ಷದ ಅನ್ನದಾನ ಸಮ ಇದಾಗ್ತಾ ಇದೆ. ಪ್ರತಿ ಸಾಲಿನಂತೆ ಈ ಸಾಲಿನೂ ಸಹ ಹನ್ನೆರಡರಿಂದ ಹದಿನೈದು ಸಾವಿರ ಜನ ತನಕ ನಾವು ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ಇದು ನಮ್ಮ ಸೇವಾಕರ್ತರು ಹಾಗೂ ಇಲ್ಲಿ ಅನ್ನದಾನ ಸೇವಾ ಸಮಿತಿಗೆ ದಾನಿಗಳು, ಇವರಿಂದ ಎಲ್ಲ ಮಾಡ್ತಾ ಇದ್ದೀವಿ. ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೀತಾ ಇರೋದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ಇದು ಗಜಾನನ ಸಂಘದ ಅಧೀನದಲ್ಲಿ ನಾವು ಅನ್ನದಾನ ಸಮಿತಿ ಮಾಡಿಕೊಂಡು ನಡೆಸ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಈ ಒಂದು ಇದಕ್ಕೆ ಸಹಕಾರ ಕೊಟ್ಟಿರ್ತಾರೆ.
ಮಾಡಿರೋದು ಇವತ್ತು ನೀವು
ಈಗ ಸರಿಸುಮಾರು ಹನ್ನೆರಡು ಸಾವಿರ ಜನಕ್ಕೆ ಅಡುಗೆ ಮಾಡಿದ್ದೀವಿ ಇವತ್ತು.
ಎಷ್ಟು ಕೆ ಜಿ ಅಕ್ಕಿ, ಎಷ್ಟು ಕ್ವಿಂಟಲ್ ಅಕ್ಕಿ ಬಳಸಿ? ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ಹರಿಹರದ ಜಾತ್ರೆಯ ಮಹೋತ್ಸವದ ಎಪಿಸೋಡು. ಇದ್ರದ್ದು ವಿಡಿಯೋ ಇನ್ನೂ ಡೆಪ್ತ್ ಆಗಿ ನಾವು ನಿಮಗೆ ಕೊಡ್ತೀವಿ, ಸದ್ಯದಲ್ಲೇ ಬರುತ್ತೆ. Unique Umesh ಮತ್ತೆ ಸಣ್ಣ ಕತೆ ನಿಮ್ಮ ಜೊತೆ ಅಂತ ಬಿಟ್ಟು ಯೂಟ್ಯೂಬ್ ಚಾನಲ್ ಮತ್ತೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, Unique Umesh ಅಂತ ಹೇಳ್ಬಿಟ್ಟು, ಹಾಗೆ ಸಣ್ಣ ಕತೆ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು. ಇವರು ನಿಮ್ಮ ಮನೆ ಹುಡುಗ ಬಾಲು ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಬೈಕ್ ಅಂತೀರಾ, ಸೊ ಇವ್ರದ್ದೊಂದು ಬರುತ್ತೆ. ಸೊ ಇದನ್ನೇ ಡೆಪ್ತ್ ಆಗಿ, ಹೌದು ಹೌದು, ಇದನ್ನೇ ಇನ್ನೂ ಸ್ವಲ್ಪ ಡೆಪ್ತ್ ಆಗಿ ಹರಿಹರದ ಇತಿಹಾಸವನ್ನ ನಾವು ನಿಮಗೆ ಯಾವ ಥರ ಇದೆಯೋ ಅದೇ ಥರ ಹೇಳಕ್ಕೆ ಪ್ರಯತ್ನ ಪಡ್ತೀವಿ.
ಎಲ್ಲರೂ ಚಾನಲ್ನ ವಿಸಿಟ್ ಮಾಡಿ.
ಆದರೆ ಇದು ಇದಾಗಿತ್ತು ಇವತ್ತಿನ ವಿಡಿಯೋ. ಧನ್ಯವಾದಗಳು.
ಕೇವು.